ಫಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಕುಸುಮಾ. ಮೊದಲಿಗೆ ಹೆಡ್ಲೈನ್ಸ್.
ನಗರದ ಅರಣ್ಯ ಭವನದಲ್ಲಿ ಅರ್ಜುನನ ಸಾವು ಪ್ರಕರಣದ ತನಿಖೆ ಚುರುಕು. ವಿಶೇಷ ತನಿಖಾಧಿಕಾರಿ ಅಜಯ್ ಮಿಶ್ರಾ ನೇತೃತ್ವದಲ್ಲಿ ತನಿಖೆ. ಮಾವುತರು ಹಾಗೂ ಅಧಿಕಾರಿ ಸಿಬ್ಬಂದಿಗಳ ತೀವ್ರ ವಿಚಾರಣೆ. ಲೋಕಸಭೆ, ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸಂಸದರ ಅಮಾನತು ವಿಚಾರ. ಘಟನೆ ಖಂಡಿಸಿ ಡಿಸಿ ಕಚೇರಿ ಎದುರು ಕಾಂಗ್ರೆಸ್ ಪ್ರತಿಭಟನೆ. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ಮಹಿಳಾ ಸಬ್ ಇನ್ಸ್ಪೆಕ್ಟರ್ಗೆ ಕಚೇರಿಯಲ್ಲಿ ಸೀಮಂತ, ಉಡಿ ತುಂಬಿ ಹಾರೈಸಿದ ಸಹೋದ್ಯೋಗಿಗಳು. ನಗರದ ಗುಪ್ತವಾರ್ತೆ ವಿಭಾಗದ ಕಚೇರಿಯಲ್ಲಿ ಸೀಮಂತ ಸಂಭ್ರಮ.
ಅರ್ಜುನ ಆನೆ ಸಾವು ಪ್ರಕರಣದ ತನಿಖೆಗೆ ಬಂದಿರುವ ವಿಶೇಷ ತನಿಖಾ ತಂಡ ಇಂದು ಕೂಡ ನಗರದ ಅರಣ್ಯ ಇಲಾಖೆ ಕಚೇರಿಯಲ್ಲಿ ತನಿಖೆ ಮುಂದುವರೆಸಿದೆ.
ವಿಶೇಷ ತನಿಖಾಧಿಕಾರಿ ನಿವೃತ್ತ ಮುಖ್ಯ ವನ್ಯಪಾಲಕ ಅಜಯ್ ಮಿಶ್ರಾ ನೇತೃತ್ವದಲ್ಲಿ ತನಿಖೆ ನಡೆಸುತ್ತಿದ್ದು, ಅಧಿಕಾರಿಗಳು, ಮಾವುತರು, ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಕೂಡ ತನಿಖೆಗೆ ಒಳಪಡಿಸಲಾಗಿದೆ. ನಿನ್ನೆ ಬೆಳಗ್ಗೆ ಅರ್ಜುನನ ಸಮಾಧಿ ಸ್ಥಳವಾದ ಸಕಲೇಶಪುರ ತಾಲೂಕು ಯಸಳೂರು ದಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತನಿಖಾ ತಂಡ ನಿನ್ನೆ ಮಧ್ಯಾಹ್ನದಿಂದ ತನಿಖೆ ಆರಂಭಿಸಿ ರಾತ್ರಿ ಸುಮಾರು 10 ಗಂಟೆವರೆಗೂ ತನಿಖೆ ನಡೆಸಿದೆ. ಇಂದು ಕೂಡ ತನಿಖೆ ಮುಂದುವರೆದಿದ್ದು, ಡಾಟ್ಗೆ ಬಳಸಿದ್ದ ಗನ್, ಔಷಧಿ ಬಗ್ಗೆಯೂ ವೈದ್ಯರು ಹಾಗೂ ಅಧಿಕಾರಿಗಳಿಂದ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಕಾರ್ಯಾಚರಣೆ ವೇಳೆ ಇದ್ದ ಪ್ರತಿಯೊಬ್ಬರನ್ನು ತೀವ್ರ ವಿಚಾರಣೆ ನಡೆಸುತ್ತಿರುವ ತನಿಖಾ ತಂಡ ಮಹತ್ವದ ವಿಚಾರಗಳ ಬಗ್ಗೆ ಇಂಚಿಂಚು ಮಾಹಿತಿ ಕಲೆ ಹಾಕ್ತಿದೆ.
ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸಂಸದರ ಅಮಾನತು ಖಂಡಿಸಿ ಡಿಸಿ ಕಚೇರಿ ಎದುರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದರು.
ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಇಎಚ್ ಲಕ್ಷ್ಮಣ್ ಮಾತನಾಡಿ, ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಿದೆ. ಸ್ವಾತಂತ್ರ್ಯ ಸಿಕ್ಕ ಬಳಿಕ ಇದೇ ಮೊದಲ ಬಾರಿಗೆ ಇಷ್ಟು ಸಂಸದರನ್ನು ಅಮಾನತು ಮಾಡಿ ಅವರ ಧ್ವನಿ ಅಡಗಿಸುವ ಕೆಲಸ ಮಾಡ್ತಿದ್ದಾರೆ. ಇಂತಹ ನಡೆಯನ್ನು ಕಾಂಗ್ರೆಸ್ ಕಟುವಾಗಿ ವಿರೋಧಿಸುತ್ತದೆ ಎಂದರು. ಈ ಹಿಂದೆ ಸಂಸತ್ನಲ್ಲಿ ಅಕ್ರಮ ಪ್ರವೇಶ ಮಾಡಿದ ಕಿಡಿಗೇಡಿಗಳ ಬಗ್ಗೆ ವಿವರಣೆ ಕೇಳಿದ್ದನ್ನೇ ಗುರಿಯಾಗಿಸಿಕೊಂಡು 146 ಕಾಂಗ್ರೆಸ್ ಸಂಸದರನ್ನು ಅಮಾನತು ಮಾಡಿರುವ ಕೇಂದ್ರ ಬಿಜೆಪಿ ನಡೆ ಖಂಡನೀಯ ಎಂದರು. ಸಂವಿಧಾನಬದ್ಧವಾಗಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸಂಸದರನ್ನು ಅಮಾನತು ಮಾಡಿರುವುದು ಖಂಡನೀಯ. ಬಿಜೆಪಿ ಸರ್ಕಾರ ವಾಕ್ ಸ್ವಾತಂತ್ರ್ಯ ಕಿತ್ತುಕೊಂಡು ವಿಪಕ್ಷಗಳನ್ನು ದಮನ ಮಾಡುವ ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದೆ ಎಂದು ದೂರಿದರು. ಕೂಡಲೇ ಅಮಾನತು ಆದೇಶ ಹಿಂಪಡೆಯಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಸಂವಿಧಾನ ವಿರೋಧಿ ಮತ್ತು ಈ ದಮನಕಾರಿ ನೀತಿಯ ಖಂಡನೆ ಮಾಡಲಿಕ್ಕೋಸ್ಕರ ನಾವು ಈಗ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಏನಂದರೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇಂಥ ಯಾರೂ ಮಾತನಾಡಬಾರ್ದು, ಯಾರೂ ಕೇಳಬಾರ್ದು ನಮ್ಮನ್ನು, ಆ ರೀತಿಯಾಗಿ ಈ ಅವರ ಧ್ವನಿಯನ್ನು ಅಡಗಿಸ್ಬೇಕು ಅಂತ ಇರ್ತಕ್ಕಂಥ ಈ ಭಾರತೀಯ ಜನತಾ ಪಕ್ಷದ BJP ಸರ್ಕಾರದ ನರೇಂದ್ರ ಮೋದಿ ಅವರ ಸರ್ಕಾರ ವಾಕ್ ಸ್ವಾತಂತ್ರ್ಯಕ್ಕೆ ಇವತ್ತು ಹರಣ ಮಾಡ್ತಾ ಇದ್ದಾರೆ. ನಮ್ಮ ಸಂಸದರು ಏನು ಕೇಳಿದ್ರು, ಏನು ನಡೆದಿದೆ ಘಟನೆ, ಆ ಘಟನೆ ವಿವರಣೆಯನ್ನ ಸಂಸತ್ತಿನಲ್ಲಿ ಹೇಳಿ ಅಂತ ಕೇಳಿದ್ರು. ಅಷ್ಟು ಕೇಳುವಂತ ಒಂದು ವ್ಯವಸ್ಥೆ ಈ ನಮ್ಮ ಸಂವಿಧಾನದಲ್ಲಿ ಇಲ್ಲ ಅಂತಂದ್ರೆ ಅದು ಖಂಡಿತವಾಗಿಯೂ ಕೂಡ ಸಂವಿಧಾನಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂಥ ಅವಮಾನ ಆಗಿರುತ್ತೆ. ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ವಾಕ್ ಸ್ವಾತಂತ್ರ್ಯ ಇದೆ, ಕೇಳುವಂತ ಸ್ವಾತಂತ್ರ್ಯನೇ ಹರಣ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸರ್ವಾಧಿಕಾರಿ ಅಲ್ದಲೆ ಬೇರೆ ಏನೂ ಅಲ್ಲ. ಅವರ ಸರ್ವಾಧಿಕಾರಿಣಿ ಧೋರಣೆ ಖಂಡಿತವಾಗಿಯೂ ಕೂಡ ಅವ್ರನ್ನ ಸುಡುತ್ತೆ ಒಂದಲ್ಲ ಒಂದ್ ದಿವಸ. ಎಷ್ಟು ದಿವಸ ನಡೀಲಿಕ್ಕಾಗತ್ತೆ ಸರ್ವಾಧಿಕಾರ ಹೇಳಿ ನೋಡೋಣ. ಹಾಗಾಗಿ ಇದು ಈ ಭಾರತದ ದೇಶ ಸ್ವತಂತ್ರ ಬಂದ ನಂತರ ಇಷ್ಟು ಜನಗಳನ್ನ ಏಕಕಾಲದಲ್ಲಿ ಸಂಸತ್ತಿನಿಂದ ಅಮಾನತುಗೊಳಿಸಿ ಅವರ ಧ್ವನಿ ಇಲ್ಲದ ರೀತಿಯಲ್ಲಿ ನಾವೇನೋ ನಮ್ಮ ಬೇಳೆಕಾಳು ಬೇಯಿಸ್ಕೋಬೇಕು ಅಂತಕ್ಕಂಥ ನಡೀತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇರುತ್ತೆ. ಖಂಡಿತವಾಗಿಯೂ ಕೂಡ ಇದು ಮುಂದಿನ ದಿವಸಗಳಲ್ಲಿ ಅವರಿಗೆ ಅವನತಿಗೆ ಕಾರಣ ಆಗುತ್ತೆ. ಇದನ್ನ ಇಮ್ಮಿಡಿಯೇಟ್ ಆಗಿ ಏನು ಅವ್ರನ್ನ ಅಮಾನತುಗೊಳಿಸಿದ್ದಾರೆ ಅದನ್ನ ವಾಪಸ್ ತಗೋಬೇಕು. ಇಡೀ ದೇಶಾದ್ಯಂತ ಇವತ್ತು ನಾವು ಬಹಳ ಸರಳವಾಗಿ ಮೆರವಣಿಗೆ ಈಗ ಇದನ್ನು ಮಾಡಿಕೊಂಡು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇದು ಬೆಂಕಿ ಹಚ್ಕೊಳ್ಳೋಂಥ ಪರಿಸ್ಥಿತಿ ಇರೋದ್ರಿಂದ ಭಾರತೀಯ ಜನತಾ ಪಕ್ಷದವರು ಇವತ್ತೇ ಎಚ್ಚರ ಆಗಿ ಅವ್ರನ್ನ ವಾಪಸ್ ತಗೊಂಡು ಅದರ ಸರಿಯಾದ ವಿವರಣೆಯನ್ನ ಕೊಡಬೇಕು. ನಾವೇನು ಏನು ಗಲಾಟೆ ಮಾಡ್ತಾ ಇಲ್ಲ, ಮೈ ಬಟ್ಟೆ ಹರ್ಕಂತ ಇಲ್ಲ, ಚೇರ್ನಲ್ಲಿ ಹೊಡೆದಾಡ್ತಾ ಇಲ್ಲ. ನಮಗೆ ಬೇಕಾಗಿರೋದು ನೀವು ನಡೆದಂಥ ಘಟನೆಯನ್ನ ವಿವರಣೆ ಕೊಡಿ, ದೇಶದ ಜನತೆಗೆ ಗೊತ್ತಾಗ್ಲಿ, ಸಂವಿಧಾನದಲ್ಲಿ ನೀವು ಕೊಟ್ಟಂತ ವಿವರಣೆ ದೇಶದ ಜನತೆಗೆ ಪ್ರತಿಯೊಬ್ಬನಿಗೆ ಗೊತ್ತಾಗ್ಲಿ ಅಂತಕ್ಕಂಥ ವಿಚಾರ ಕೇಳಿದ್ರೆ ಅದನ್ನ ನೀವು ಕೇಳಲೇಬೇಡಿ ಅಂತ ನಿಮ್ಮನ್ನು ಅಮಾನತು ಮಾಡಿದರೆ ಅಂದ್ರೆ ಇಂಥ ದುರ್ಘಟನೆ ಯಾವಾಗಲೂ ನಡೆದಿಲ್ಲ, ನಡೆಯೋದು ಇಲ್ಲ. ನಡೆದ್ರೆ ಅದಕ್ಕೆ ಅವರು ನೇರವಾದ ಹೊಣೆಗಾರರಾಗ್ತಾರೆ.
ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಎಚ್ಕೆ ಜವರೇಗೌಡ, ದೇವರಾಜೇಗೌಡ, ಬಾಗೂರು ಮಂಜೇಗೌಡ, ಬನವಾಸಿ ರಂಗಸ್ವಾಮಿ, ಪುಟ್ಟೇಗೌಡ ಸೇರಿದಂತೆ ಇತರರು ಇದ್ದರು.
ಸದಾ ಕರ್ತವ್ಯದಲ್ಲೇ ಮುಳುಗಿರುವ ನಗರದ ಪೊಲೀಸ್ ಗುಪ್ತವಾರ್ತೆ ವಿಭಾಗದ ಕಚೇರಿಯಲ್ಲಿ ಗುರುವಾರ ಸೀಮಂತ ಸಂಭ್ರಮ. ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವ ಪಿಎಸ್ಐ ಉಷಾರಾಣಿ ಅವರ ಸೀಮಂತವನ್ನು ಸಹೋದ್ಯೋಗಿಗಳು ಒಗ್ಗೂಡಿ ನೆರವೇರಿಸಿದರು.
ನಗರದ ರಾಜ್ಯ ಗುಪ್ತವಾರ್ತೆ ಘಟಕದ ಸಿಬ್ಬಂದಿ ಸದಾ ವಿವಿಧ ಚಟುವಟಿಕೆಗಳ ಮುಂಗಡ ಮಾಹಿತಿ, ರಾಜಕೀಯ ಚಟುವಟಿಕೆ, ಪ್ರತಿಭಟನೆ ಮತ್ತಿತರ ಮಾಹಿತಿ ಸಂಗ್ರಹಣೆಯಲ್ಲಿ ಬ್ಯುಸಿಯಾಗಿರ್ತಾರೆ. ಆದರೆ ಅದೆಲ್ಲದರ ನಡುವೆ ಬಿಡುವು ಪಡೆದು ಘಟಕದ ಪ್ರಭಾರ ಅಧಿಕಾರಿ ಯುವರಾಜ್ ನೇತೃತ್ವದಲ್ಲಿ ಸೀಮಂತ ಕಾರ್ಯಕ್ರಮ ನೆರವೇರಿಸಿದರು. ತಮ್ಮ ಘಟಕದ ಪಿಎಸ್ಐ ಉಷಾರಾಣಿ ಅವರಿಗೆ ಸಿಹಿ ಸೇರಿದಂತೆ ನಾನಾ ಬಗೆಯ ಉಡುಗೊರೆಯೊಂದಿಗೆ ಪಿಎಸ್ಐ ಉಷಾರಾಣಿ ಮಡಿಲು ತುಂಬಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಬ್ಬಂದಿ ನಾಗರಾಜ್, ಸೀಮಂತ ಶಾಸ್ತ್ರ ಒಂದು ಭಾವನಾತ್ಮಕ ಸಂಬಂಧವನ್ನು ಹೊಂದಿದೆ. ತನ್ನ ಚೊಚ್ಚಲ ಕರುಳ ಕುಡಿಯ ಗರ್ಭದಲ್ಲಿ ಹೊತ್ತ ಒಂದು ಕುಟುಂಬ ಪುಳಕಿತರಾಗಿರುವ ಸಂದರ್ಭ ಹೆರಿಗೆ ಸುಖವಾಗಿರಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಗುಪ್ತಚರ ಘಟಕದ ಸಿಬ್ಬಂದಿ ಪಿಎಸ್ಐ ಉಷಾರಾಣಿ ಪತಿ, ಗಂಡಸಿ ಪೊಲೀಸ್ ಠಾಣೆ ಪಿಎಸ್ಐ ದಿಲೀಪ್, ಬರಗಾರರ ನಿಂಗರಾಜು ಮತ್ತು ಸಿಬ್ಬಂದಿ ಹಾಜರಿದ್ದರು.
ನಗರದ ಜಿಲ್ಲಾ ಕ್ರೀಡಾಂಗಣದ ಆವರಣದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ, ಕೃಷಿ ಕಾಲೇಜು ಕಾರೆಕೆರೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸಿರಿಧಾನ್ಯ ಬಳಕೆ ಕುರಿತು ಅರಿವು ಮೂಡಿಸುವ ಜಾಗೃತಿ ಜಾಥಾ ನಡೆಯಿತು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಪೂರ್ಣಿಮಾ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿ, ಪ್ರತಿಯೊಬ್ಬರು ತಮ್ಮ ಮನೆಗಳಲ್ಲಿ ಸಿರಿಧಾನ್ಯವನ್ನು ಬಳಸುವುದರ ಮೂಲಕ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದೆಂದು ಕರೆ ನೀಡಿದರು. ನಾನು ಕಳೆದ ಹಲವಾರು ವರ್ಷಗಳಿಂದಲೂ ಸಿರಿಧಾನ್ಯವನ್ನು ಉಪಯೋಗಿಸುತ್ತಿದ್ದು ಅದರ ಪ್ರಯೋಜನವನ್ನು ನಾನು ತಿಳಿದಿದ್ದೇನೆ. ಆಧುನಿಕತೆಯ ಬದುಕಿನಲ್ಲಿ ಪೋಷಕ ಭರಿತ ಆಹಾರಗಳು, ಸಿರಿಧಾನ್ಯಗಳು ಕಣ್ಮರೆಯಾಗ್ತಿರುವುದು ಕಂಡು ಬರ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಈ ಸಿರಿಧಾನ್ಯಗಳು ಪೋಷಣೆಗೆ ಅವಶ್ಯಕವಿರುವ ಎಲ್ಲ ಪೋಷಕಾಂಶಗಳು ಸಾಕಷ್ಟು ಪ್ರಮಾಣದಲ್ಲಿ ಹೊಂದಿದೆ. ಸಿರಿಧಾನ್ಯದ ಬೆಳೆಗಳು ಅತಿ ಕಡಿಮೆ ಮಳೆ ಬೀಳುವ ಮಳೆಯಾಶ್ರಿತ ಪ್ರದೇಶದಲ್ಲಿ, ಕಡಿಮೆ ಫಲವತ್ತತೆ ಹೊಂದಿದ ಭೂಮಿಗಳಲ್ಲಿ ಹಾಗೂ ಬರಗಾಲಕ್ಕೆ ತುತ್ತಾಗುವ ಪ್ರದೇಶಗಳಲ್ಲಿ ಈ ಸಿರಿಧಾನ್ಯಗಳು ಆಸರೆಯಾಗ್ತವೆ. ಸಿರಿಧಾನ್ಯಗಳು ಪೋಷಕಾಂಶಗಳ ಇವುಗಳನ್ನು ದಿನನಿತ್ಯ ಬಳಸುವುದರಿಂದ ಹಲವಾರು ರೋಗಗಳಾದ ರಕ್ತದ ಒತ್ತಡ, ಮಧುಮೇಹವನ್ನು ತಡೆಗಟ್ಟಬಹುದು ಎಂದು ಹೇಳಿದರು. ತಮ್ಮ ತಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಸಿರಿಧಾನ್ಯವನ್ನು ಬಳಕೆ ಮಾಡುವುದರ ಮೂಲಕ ಉತ್ತಮ ಆರೋಗ್ಯವನ್ನು ತಮ್ಮದಾಗಿಸಿಕೊಳ್ಳುವಂತೆ ತಮ್ಮ ಭಾಷಣದ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ವಿಶ್ವಸಂಸ್ಥೆಯ 2023ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷವೆಂದು ಘೋಷಣೆ ಮಾಡಲಾಗಿದ್ದು, ರಾಜ್ಯದ ಸಿರಿಧಾನ್ಯ ಮತ್ತು ಸಾವಯವ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಂಪರ್ಕ ಕಲ್ಪಿಸುವ ಹಾಗೂ ಗ್ರಾಹಕರಲ್ಲಿ ಅರಿವು ಮೂಡಿಸುವ ಉದ್ದೇಶಗಳನ್ನು 2024 ಜನವರಿ 5ರಿಂದ ಜನವರಿ 7ರವರೆಗೂ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮತ್ತು ಸಾವಯವ ಮೇಳವನ್ನು ಅರಮನೆ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಹೇಳಿದರು. ಜಾಥಾದಲ್ಲಿ ಜಂಟಿ ಕೃಷಿ ನಿರ್ದೇಶಕರಾದ ಎಂಎನ್ ರಾಜಸುಲೇಚನ, ಕ್ರಿಶ್ಚಿಯನ್ ಸಮಾಜದ ಜಿಲ್ಲಾಧ್ಯಕ್ಷ ತಮ್ಲಾಪುರ ಕೃಷ್ಣೇಗೌಡ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ, ಹಾಸನ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಎಚ್ಕೆ ನಾಗೇಶ್, ಕಚಾಂಚಿ ರವಿಕುಮಾರ್ ಬಲ್ಲೇನಹಳ್ಳಿ, ಲಯನ್ಸ್ ಮಾಜಿ ಅಧ್ಯಕ್ಷರಾದ ಸೋಮಶೇಖರ್, ರೋಟರಿ ಕ್ಲಬ್ ಗಿರೀಶ್, ಇಲಾಖೆಯ ಕೋಕಿಲ, ಗೃಹ ವಿಜ್ಞಾನ ಕಾಲೇಜು ಪ್ರಾಂಶುಪಾಲ ಲೀಲಾವತಿ, ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಿ, ಹಿರಿಯ ಕಲಾವಿದ ಬಿಟಿ ಮಾನವ ಇತರರು ಉಪಸ್ಥಿತರಿದ್ದರು.
ಒಳಚರಂಡಿ ಸಂಸ್ಕರಣಾ ಘಟಕವು ಅತಿ ಶೀಘ್ರದಲ್ಲಿ ಉದ್ಘಾಟನೆಯಾಗಲಿದೆ ಎಂದು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಹೇಳಿದರು.
ಪಟ್ಟಣದ 5ನೇ ವಾರ್ಡ್ನ ಹೊಳಬೀದಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಕರ್ನಾಟಕ ರಾಜ್ಯ ಒಳಚರಂಡಿ ಘಟಕದ ವತಿಯಿಂದ ಸುಮಾರು 14 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಕಾಮಗಾರಿಯನ್ನು ಅಧಿಕಾರಿಗಳು ಹಾಗೂ ಸದಸ್ಯರೊಂದಿಗೆ ಭೇಟಿ ಮಾಡಿ ಪರಿಶೀಲಿಸಿದ ನಂತರ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಪ್ರಥಮವಾಗಿ ಒಳಚರಂಡಿ ಸಂಸ್ಕರಣಾ ಘಟಕವನ್ನು ಹೈಟೆಕ್ ಮಾದರಿಯಲ್ಲಿ ನಿರ್ಮಾಣ ಮಾಡಿದ್ದು, ಅತಿ ಶೀಘ್ರದಲ್ಲಿ ಸಚಿವರು, ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ನೇತೃತ್ವದಲ್ಲಿ ಕಾರ್ಯಾರಂಭಗೊಳ್ಳಲಿದೆ. ಹಲವಾರು ವರ್ಷಗಳಿಂದ ಈ ಭಾಗದ ಜನರ ಸಮಸ್ಯೆ ಅರಿತು ಇಲ್ಲಿ ಹೈಟೆಕ್ ಮಾದರಿಯಲ್ಲಿ ಸಂಸ್ಕರಣಾ ಘಟಕವನ್ನು ನಿರ್ಮಾಣ ಮಾಡಿದ್ದು, ಈಗಾಗಲೇ ಅದು ಸಂಪೂರ್ಣ ನಿರ್ಮಾಣಗೊಂಡಿದೆ. ನಮ್ಮ ಪಟ್ಟಣಕ್ಕೆ ಇದು ಅತ್ಯಂತ ಉಪಯುಕ್ತವಾದ ಘಟಕವಾಗಿದ್ದು, ಇದನ್ನು ಕೊಳಚೆ ನಿರ್ಮಾಣ ಮಂಡಳಿಯಿಂದ ನಿರ್ಮಾಣವಾಗಿದ್ದು, ಪಟ್ಟಣದ 23 ವಾರ್ಡ್ಗಳಿಂದ ಬರುವ ತ್ಯಾಜ್ಯದ ನೀರನ್ನು ಸಂಸ್ಕರಣೆ ಮಾಡಿ ನಂತರ ಅದನ್ನು ಶುದ್ಧೀಕರಿಸಿ ರೈತರ ಅನುಕೂಲಕ್ಕಾಗಿ ಉಪಯೋಗವಾಗಲಿದೆ ಎಂದರು. ಇದು ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿದ್ದು, ಸುಮಾರು 14 ಕೋಟಿ ವೆಚ್ಚದಲ್ಲಿ ನೀಲನಕ್ಷೆ ತಯಾರಿಸಲಾಗಿದ್ದು, ಸಂಪೂರ್ಣವಾಗಿ ಕಾಮಗಾರಿ ಮುಕ್ತಾಯ ಹಂತದಲ್ಲಿ ಇದು ಶೀಘ್ರವಾಗಿ ಉದ್ಘಾಟನೆ ಮಾಡಲಾಗುವುದು ಎಂದರು.
5ನೇ ವಾರ್ಡಿನ ಸದಸ್ಯರಾದಂಥ ಜಮಾಲ್ರವರು ಹೇಳಿದಾಗೆ ಇದು ಬೇಲೂರಿಗೆ ಅತ್ಯಂತ ಉಪಯುಕ್ತವಾದಂತಹ ಒಂದು ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಒಂದು ನಡೆದಂತಹ ಒಂದು ಕಾಮಗಾರಿ ಇದು. ಇದನ್ನು ಇವತ್ತು ಏನು ಬೇಲೂರಿನಲ್ಲಿದ್ದಂತಹ ಎಲ್ಲ ಕೊಳಚೆ ನೀರು UGD ಪ್ಲಾಂಟಿಂದ UGDಯಿಂದ ಬರ್ತಿದ್ದಂತಹ ನೀರನ್ನೆಲ್ಲ ಶುದ್ಧೀಕರಣ ಮಾಡಿ ಇವತ್ತು ಆ ನೀರನ್ನು ನಾವು ಹೊಳೆಗೆ ಅಥವಾ ಹೊರಗಡೆಗೆ ಬಿಡ್ತಾ ಇದ್ದೀವಿ. ಇದು ಒಳ್ಳೆಯ ಒಂದು ಉಪಯುಕ್ತವಾದಂತಹ ಯೋಜನೆ. ಇದು ಇಡೀ ಹಾಸನ ಜಿಲ್ಲೆಯಲ್ಲೇ ಇದು ಉದ್ಘಾಟನೆ ಆದರೆ ಮೊದಲನೇ ಬಾರಿ ಆಗುತ್ತೆ. 14 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಕಾಮಗಾರಿ ನಡೆದಿದೆ. ಇನ್ನೇನು ಮುಗಿಯುವ ಹಂತದಲ್ಲಿದೆ. ಹಾಗಾಗಿ ಇದರ ಉದ್ಘಾಟನೆಯನ್ನು ಮಾಡೋದಕ್ಕೆ ನಾವು ಎಲ್ಲರೂ ಈ ಪುರಸಭೆಯ ಸದಸ್ಯರು ಎಲ್ಲ ಸೇರಿ ಮಂತ್ರಿಗಳನ್ನು ಕರೆಸಿ ಶಾಸಕರನ್ನು ಒಳಗೊಂಡಂತೆ ಈ ಕಾರ್ಯಕ್ರಮ ಕಾಮಗಾರಿನ ಮುಕ್ತಾಯಗೊಂಡ ಕಾಮಗಾರಿಯ ಒಂದು ಕಾರ್ಯಕ್ರಮನ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಯಾವತ್ತು ಡೇಟ್ ಕೊಡ್ತಾರೋ ಮುಖ್ಯಮಂತ್ರಿಗಳು ಅವತ್ತು ಈ ಉದ್ಘಾಟನೆಯನ್ನು, ಈ ಕಟ್ಟಡದ ಉದ್ಘಾಟನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಸದಸ್ಯ ಜಮಾಲ್ ಮಾತನಾಡಿ, ನಾನು 2 ಬಾರಿ ಸದಸ್ಯನಾದರೂ ಸಹ ಅಲ್ಲಿಯ ಸಾರ್ವಜನಿಕರು ಪ್ರತಿ ಬಾರಿಯೂ ನಮಗೆ ದೂರನ್ನು ನೀಡುತ್ತಿದ್ದರು. ಪಟ್ಟಣದ 23 ವಾರ್ಡ್ಗಳ ತ್ಯಾಜ್ಯದ ನೀರು ಯುಜಿಡಿ ಪ್ಲಾಂಟ್ಗೆ ಶೇಖರಣೆಯಾಗ್ತಿತ್ತು. ಈಗಾಗಲೇ ಹೈಟೆಕ್ ಮಾದರಿಯಲ್ಲಿ ಒಂದು ವರ್ಷದಿಂದ ಇಲ್ಲಿ ಸುಸಜ್ಜಿತವಾದ ಚರಂಡಿಯನ್ನು ಸಂಸ್ಕರಣಾ ಘಟಕವನ್ನು ನಿರ್ಮಾಣವಾಗಿದ್ದು, ಇದಕ್ಕೆ ನಾವೆಲ್ಲ ಸದಸ್ಯರ ಪರವಾಗಿ ಅಧ್ಯಕ್ಷರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಧನ್ಯವಾದ ಅರ್ಪಿಸುತ್ತೇವೆ ಎಂದರು.
ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿ ಇದರಿಂದ ಬೇಲೂರಿನಲ್ಲಿ ಒಂದು ಸುಸಜ್ಜಿತವಾದ ಒಂದು STP ಪ್ಲಾಂಟ್ನ ಈಗಾಗಲೇ ಕಾಮಗಾರಿ ಪೂರ್ಣಗೊಂಡಿದೆ. ಅದರ ನೋಡಲಿಕ್ಕೆ ಈಗ ನಮ್ಮ ಅಧ್ಯಕ್ಷ ಅಂತ ತೀರ್ಥಕುಮಾರ್ ಎಂ ವೆಂಕಟೇಶ್ ಅವರು ಹಾಗೂ ಸುಜಯ್ ಸಾಹೇಬರು ಹಾಗೂ ಅಶೋಕ್ ಅವರು, ಕೌನ್ಸಿಲರ್ಗಳು ಬಂದು ಕಾಮಗಾರಿ ವೀಕ್ಷಣೆ ಮಾಡಿದಾಗ ಇದು ನಿಜಕ್ಕೂ ನಮಗೆ ಬೇಲೂರಿಗೆ ಬಹಳ ಬೇಕಾದಂಥ ಒಂದು ಅತ್ಯವಶ್ಯಕವಾದಂಥ ಒಂದು ಘಟಕ. ನಿಜವಾಗಲೂ ಕಾಮಗಾರಿ ಪೂರ್ಣಗೊಂಡಿದೆ, ಒಳ್ಳೆ ಕಾಮಗಾರಿ ಮಾಡಿದ್ದಾರೆ. ಆದಷ್ಟು ಬೇಗ ಇದನ್ನು ಉದ್ಘಾಟನೆಗೆ ಸಜ್ಜಾಗಿದೆ. ಈಗಾಗಲೇ ಸಂಬಂಧಪಟ್ಟಂಥ ಇದಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಡೆಪ್ಯೂಟಿ CM ಇರ್ಬೋದು ಹಾಗೂ ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಹಾಗೂ ಶಾಸಕರು ಹಾಗೂ ಎಲ್ಲರ ಒಂದು ಸಮ್ಮುಖದಲ್ಲಿ ಮಾನ್ಯ ಅಧ್ಯಕ್ಷರ, ನಮ್ಮ ಪುರಸಭೆಯ ಸದಸ್ಯರು ಎಲ್ಲರ ಇದರಲ್ಲಿ ಇದನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇದನ್ನು ನೋಡಲಿಕ್ಕೆ ಬಂದಾಗ ಮಾನ್ಯ ಅಧ್ಯಕ್ಷರು ಇದನ್ನು ಬೇಗ ಉದ್ಘಾಟನೆ ಮಾಡಬೇಕು ಅಂತೇಳಿ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಮುಂದೆದಾಗಿ ಅಧ್ಯಕ್ಷರು.
ಮುಖ್ಯಾಧಿಕಾರಿ ಸಂಜಯ್ ಮಾತನಾಡಿ, ಸರ್ಕಾರದ ಸುತ್ತೋಲೆ ಪ್ರಕಾರ ಯಾವುದೇ ಒಳಚರಂಡಿ ನೀರನ್ನು ಹೊಳೆಯ ಸೇರುವುದಿಲ್ಲ. ಇದನ್ನು ಅರಿತು ಒಳಚರಂಡಿ ಇಲಾಖೆ ವತಿಯಿಂದ ಸುಮಾರು 14 ಕೋಟಿ ವೆಚ್ಚದಲ್ಲಿ ಎಸ್ಟಿಪಿ ವತಿಯಿಂದ 2.5 ಅಡಿ ಇದ್ದಂತಹ ಕಾಮಗಾರಿಯನ್ನು 5 ಅಡಿಗೆ ಕಾಮಗಾರಿಯನ್ನು 2 ವರ್ಷದಿಂದ ಮಾಡಿದ್ದು, ಉತ್ತಮ ಗುಣಮಟ್ಟದ ಕಾಮಗಾರಿ ನಿರ್ಮಾಣಗೊಂಡಿದ್ದು, ಇಲ್ಲಿ ಶುದ್ಧೀಕರಿಸಿದ ನೀರನ್ನು ರೈತರ ಅನುಕೂಲಕ್ಕಾಗಿ ಉಪಯೋಗಿಸುವ ಅವಕಾಶ ಕಲ್ಪಿಸಲಾಗಿದೆ ಎಂದರು.
NGT guidelines ಪ್ರಕಾರ.
ಕೊಳಚೆ ನೀರು ಯಾವುದೇ ಕಾರಣಕ್ಕೂ ಕೂಡ ನೇರವಾಗಿ ನದಿಗೆ ಸೇರಂಗಿರ್ಲಿಲ್ಲ. ಅದನ್ನ ಎಲ್ಲ ರಾಜ್ಯದಲ್ಲಿ ಎಲ್ಲೆಲ್ಲಿ ಕೊಳಚೆ ನೀರು ನದಿಗೆ ಸೇರ್ತಾ ಇದೆ ಅಂತ ಮಾಡಿದಂಥ ಸಂದರ್ಭದಲ್ಲಿ ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿರುವಂಥ 5ನೇ ವಾರ್ಡಲ್ಲಿ ಇದು ಕೊಳಚೆ ನೀರು ನದಿಗೆ ಸೇರ್ತಾ ಇತ್ತು. ಅದರ ಪ್ರಕಾರವಾಗಿ ವಾಟರ್ ಬೋರ್ಡ್ ವತಿಯಿಂದ 14 ಕೋಟಿಗೆ STP upgradations 2.5 MLD ಮುಂಚೆ ಇದ್ದಿದ್ದನ್ನ 5 MLDಗೆ ಅಪ್ಗ್ರೇಡೇಷನ್ಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಪ್ರಾಜೆಕ್ಟ್ನ ಕೈ ತಗೊಂಡ್ರು. ಸೊ ಹಂಗಾಗಿ ಫ್ರಮ್ ಪಾಸ್ಟ್ 2 ಇಯರ್ಸ್, 2 ವರ್ಷದಿಂದ ಇಲ್ಲಿ ಕಾಮಗಾರಿ ನಡೀತಾ ಇದೆ. ಈಗ ಸದ್ಯದಲ್ಲಿ ಈಗಾಗಲೇ ಕಾಮಗಾರಿ ಪೂರ್ಣಗೊಂಡಿದೆ. ಜೊತೆಗೆ ಕಮಿಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕೂಡ ಅವರು ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನೊಂದು 15 to 20 ಡೇಸಲ್ಲಿ ಸಾರ್ವಜನಿಕ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲನೂ ಕೂಡ ಸದುಪಯೋಗ ಅಂತ ಪಡ್ಕೋಬೇಕಾಗುತ್ತೆ ಹೇಳ್ತೀನಿ. ಈಗ ಇದರಲ್ಲಿ ಏನು ನೀರು ಬರುತ್ತೆ ಅದನ್ನು ಶುದ್ಧೀಕರಣ ಮಾಡಿ ಎಲ್ಲ ರೈತರಿಗೆ ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ತೋಟಕ್ಕಾಗಿ ಸರಿ, ಇನ್ನೊಂದು ಬೇರೆ ದಿನನಿತ್ಯ ಕೆಲಸ ಕಾರ್ಯಗಳಿಗಾಗಿ ಇದನ್ನು ಉಪಯೋಗಿಸ್ಬೋದು.
ಬಿಲ್ಡರ್ಸ್ ಅಸೋಸಿಯೇಷನ್ ವತಿಯಿಂದ ಡಿಸೆಂಬರ್ 24ರಿಂದ 3 ದಿನಗಳು ನಗರದ ಎಂಜಿ ರಸ್ತೆ ಬಳಿ ಇರುವ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಬಿಲ್ಡ್ ಎಕ್ಸ್ಪೋ ಎಕ್ಸಿಬಿಷನ್ ನಡೆಯಲಿದೆ ಎಂದು ಎಕ್ಸ್ಪೋನ ಚೇರ್ಮನ್ ನಾರಾಯಣ್ ಹೇಳಿದರು.
ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಭಿವೃದ್ಧಿ ಪಥದತ್ತ ಸಾಗುತ್ತಿರುವ ಹಾಸನ ಜಿಲ್ಲೆಯಲ್ಲಿ ಹೊಸ ಮಾದರಿಯ ಕಟ್ಟಡ ನಿರ್ಮಾಣ ವಸ್ತುಗಳನ್ನು ಎಕ್ಸಿಬಿಷನ್ನಲ್ಲಿ ಪ್ರದರ್ಶನಕ್ಕೆ ಇಡಲಾಗುವುದು ಎಂದರು. ಹಾಸನ ನಗರ ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಿದ್ದು, ಕಟ್ಟಡ ನಿರ್ಮಾಣ ವಿಷಯದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ಹಾಗೂ ಅನುಭವ ನೀಡುವ ಉದ್ದೇಶದಿಂದ ಕಟ್ಟಡ ನಿರ್ಮಾಣದ ವಸ್ತುಗಳ ಇಂಟೀರಿಯರ್ ಡಿಸೈನ್ಗಳು, ಫರ್ನಿಚರ್ಗಳು, ರೈತರ ಕೃಷಿ ಸಾಮಗ್ರಿಗಳು, ಕ್ರಷಿಂಗ್ ಯಂತ್ರಗಳು, ಗೃಹೋಪಯೋಗಿ ವಸ್ತುಗಳು ಮತ್ತು ವಾಹನಗಳು, ಇತರೆ ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ವಸ್ತು ಪ್ರದರ್ಶನದಲ್ಲಿ ಸುಮಾರು 110 ಮಳಿಗೆಗಳಲ್ಲಿ ವಿವಿಧ ನವೀನ ಮಾದರಿಯ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಾಗುವುದು ಹಾಗೂ ಮಳಿಗೆಗಳಲ್ಲಿ ಜನರ ಮನಸ್ಸಿಗೆ ಒಪ್ಪುವಂತಹ, ಅವರ ಆಸಕ್ತಿಗೆ ತಕ್ಕಂತೆ ವಿವಿಧ ಮಾದರಿಯ ಗುಣಮಟ್ಟದ, ಜನಸಾಮಾನ್ಯರಿಗೆ ಒಪ್ಪುವ ಅಡಿಗೆ ಮನೆ ಅಲಂಕಾರಿಕ ವಸ್ತುಗಳು ಹಾಗೂ ಎಲ್ಲ ರೀತಿಯ ಕುಟುಂಬ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ ಬಿಲ್ಡ್ ಎಕ್ಸ್ಪೋ 2023 ಹೊಸ ರೀತಿಯ ಹೊಸ ವಿನ್ಯಾಸದ ಅನುಭವ ಯೋಜನೆಯ ಮಾಹಿತಿಯನ್ನು ಒಂದೇ ಸೂರಿನಡಿ ಒದಗಿಸಲು ಯೋಜಿಸಲಾಗಿದೆ ಎಂದರು. ಒಂದು ಗುಣಮಟ್ಟದ ನವೀನ ರೀತಿಯ ಸಾಮಗ್ರಿಗಳನ್ನು ದೊರಕಿಸುವಲ್ಲಿ ಈ ವಸ್ತು ಪ್ರದರ್ಶನ ಆಯೋಜಿಸಲಾಗಿದ್ದು, ಹಾಸನ ಜಿಲ್ಲೆಯ ಜನರು ಭಾಗವಹಿಸಿ ವಸ್ತು ಪ್ರದರ್ಶನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಸೊ ಅದೇ ತರ ನಾಳಿದ್ದು ನಮ್ದು 24, 25, 26 ನಮ್ಮ ಬಿಲ್ಡ್ ಎಕ್ಸ್ಪೋ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆ. ಅದರಲ್ಲಿ ತಮಗೆಲ್ಲ ಮಾಹಿತಿ ಕೊಟ್ಟಿರುವ ಹಾಗೆ ಸುಮಾರು 75 ಕಂಪನಿಗಳು ಭಾಗವಹಿಸ್ತಾ ಇದೆ. ಅದಕ್ಕೆ ನಮ್ಮ ಬಿಲ್ಡಿಂಗ್ ಮೆಟೀರಿಯಲ್ ಸಂಬಂಧಪಟ್ಟಾಗೆ ಇವತ್ತಿನ ನವೀನ ಮಾದರಿ ವಸ್ತುಗಳು ಏನೇನು ಬಂದಿದೆ ಅವ ಎಲ್ಲರ ಒಂದು ಎಕ್ಸಿಬಿಷನ್ ಇರ್ತದೆ. ಅದಕ್ಕೆ ಸಹಕಾರವಾಗಿ ತಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದಲ್ಲಿ ನಮ್ಮ ಈ ಒಂದು ಇದನ್ನ ಅಡ್ವರ್ಟೈಸ್ ಮಾಡಿ ನಮ್ಮ ಒಂದು ಎಕ್ಸಿಬಿಷನ್ಗೆ ಹೆಚ್ಚಿನ ಒಂದು ಸಹಕಾರ ಸಿಗೋ ತರ ಮಾಡ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಅಂದು ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಿದ್ದಾರೆ, ಹಾಗೆ ನಮ್ಮ ಜಿಲ್ಲಾ ಎಲ್ಲಾ MLAಗಳು ಬರ್ತಿದ್ದಾರೆ, ಹಾಗೂ ಜಿಲ್ಲಾಡಳಿತ DC ಅವರು, SP ಅವರು, ಹಾಗೆ ಮತ್ತು CO ಅವರು ಎಲ್ಲರೂ ಬರ್ತಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ದಿನೇಶ್ ಕುಮಾರ್, ಮಧು, ನಾರಾಯಣ್, ಎ ಕೃಷ್ಣೇಗೌಡ, ಹರೀಶ್ ಇತರರು ಇದ್ದರು.
ಪಟ್ಟಣದ ರೋಟರಿ ವಿದ್ಯಾಸಂಸ್ಥೆ ವತಿಯಿಂದ 43ನೇ ವರ್ಷದ ಪ್ರತಿಭಾ ಡೇ ಕಾರ್ಯಕ್ರಮವು ಶಾಲಾ ಆವರಣದಲ್ಲಿ ಇಂದು ನಡೆಯಿತು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಜಯ್ ಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಗೆಲುವಿಗೆ ಶ್ರಮ ಹಾಗೂ ತೊಡಗುವಿಕೆ ಬಹಳ ಮುಖ್ಯ. ವಿದ್ಯೆಯ ಗುರಿ ತನಗೆ, ಸಮಾಜಕ್ಕೆ ಮತ್ತು ದೇಶಕ್ಕೆ ತನ್ನಿಂದ ಏನಾದರೂ ಕೊಡುಗೆ ನೀಡುವಂತ ಶಕ್ತಿ ಪಡೆಯುವುದು ಕಠಿಣ. ಶ್ರಮ ಮತ್ತು ಡೆಡಿಕೇಶನ್ ಮತ್ತು ಆತ್ಮವಿಶ್ವಾಸ ಅಗತ್ಯವಾಗಿದೆ ಎಂದ ಅವರು, ಮಕ್ಕಳ ಸಾಧನೆಯಲ್ಲಿ ಪೋಷಕರ ಜವಾಬ್ದಾರಿ ಕೂಡ ಅಷ್ಟೇ ಪ್ರಮುಖವಾಗಿದೆ ಎಂದರು.
When an ant is making continuous effort to move forward, it can cover hundreds of kilometers. Hundreds of kilometers in a successful manner, an ant can move forward every day, continuously for moving. But a very fast running character, swift indeed, if it stands still, if it is not ready to run, if it is in inertia, it cannot move an inch. This is the matter, my dear friends. So, there is a saying, society is largely destroyed not by the action of rascals, not by the actions of wrong people or bad people. Society is largely destroyed by the inaction of good people. If good people, good children, if they are inactive, if they are inertia, hesitant to do something, they cannot make any achievement for themselves as well as for the society. What is the aim of education? Aim of education is nothing but one has to be useful for himself. First of all, himself, for the family, for the society and the nation.
ಕಾರ್ಯಕ್ರಮದಲ್ಲಿ ರೋಟರಿ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಅರುಣ್ ದೀಕ್ಷಿತ್, ರೋಟರಿ ಸಂಸ್ಥೆ ಅಧ್ಯಕ್ಷ ಸದಾಶಿವ, ರೋಟರಿ ಟ್ರಸ್ಟ್ ಅಧ್ಯಕ್ಷ ರಜನಿಕಾಂತ್, ಪ್ರಾಂಶುಪಾಲರಾದ ಸುಮಂತ್ ಭಾರ್ಗವ್, ಮುಖ್ಯೋಪಾಧ್ಯಾಯರಾದ ರುದ್ರೇಶ್, ಮುಖ್ಯೋಪಾಧ್ಯಾಯಿನಿ ರತ್ನ ಮತ್ತು ಪುಷ್ಪ ಇತರರು ಇದ್ದರು. ಕಾರ್ಯಕ್ರಮದಲ್ಲಿ ನರ್ಸರಿ ಶಾಲೆಯಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನೋರಂಜನೆ ನೀಡಿದವು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ನಗರದ ಅರಣ್ಯ ಭವನದಲ್ಲಿ ಅರ್ಜುನನ ಸಾವು ಪ್ರಕರಣದ ತನಿಖೆ ಚುರುಕು. ವಿಶೇಷ ತನಿಖಾಧಿಕಾರಿ ಅಜಯ್ ಮಿಶ್ರಾ ನೇತೃತ್ವದಲ್ಲಿ ತನಿಖೆ. ಮಾವುತರು ಹಾಗೂ ಅಧಿಕಾರಿ ಸಿಬ್ಬಂದಿಗಳ ತೀವ್ರ ವಿಚಾರಣೆ. ಲೋಕಸಭೆ, ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸಂಸದರ ಅಮಾನತು ವಿಚಾರ. ಘಟನೆ ಖಂಡಿಸಿ ಡಿಸಿ ಕಚೇರಿ ಎದುರು ಕಾಂಗ್ರೆಸ್ ಪ್ರತಿಭಟನೆ. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ಮಹಿಳಾ ಸಬ್ ಇನ್ಸ್ಪೆಕ್ಟರ್ಗೆ ಕಚೇರಿಯಲ್ಲಿ ಸೀಮಂತ, ಉಡಿ ತುಂಬಿ ಹಾರೈಸಿದ ಸಹೋದ್ಯೋಗಿಗಳು. ನಗರದ ಗುಪ್ತವಾರ್ತೆ ವಿಭಾಗದ ಕಚೇರಿಯಲ್ಲಿ ಸೀಮಂತ ಸಂಭ್ರಮ.
ನೈಜ ಹಾಗೂ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫಾಸ್ಟ್ ನ್ಯೂಸ್.